ಹಾಯ್, ನಮಸ್ಕಾರ ಗೆಳತಿಯರೇ. ಇವತ್ತು ನಮ್ಮ ಮನೆಯ ಕೃಷ್ಣ ಜನ್ಮಾಷ್ಟಮಿಯನ್ನು ನಾನು ಹೇಗೆ ಆಚರಿಸ್ತೀನಿ ಅನ್ನೋದು ನಿಮಗೆ ಈ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅದಲ್ಲ, ಅದಕ್ಕೋಸ್ಕರ ಕೃಷ್ಣನನ್ನು ಚೆನ್ನಾಗಿ ಅಭಿಷೇಕವನ್ನು ಮಾಡ್ಲತ್ತಿದ್ದೀವಿ ರೀ. ಅಂದರೆ ಅಭಿಷೇಕಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಕಡಸಕ್ಕರೆ ಇವನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಗ್ಲಾಸ್ನಾಗ ತೊಗೊಂಡು ಅಭಿಷೇಕವನ್ನು ಮಾಡ್ಲತ್ತಿದ್ದೀವಿ. ಹಾಗೆ ನೀರಿನಿಂದ ಸ್ವಚ್ಛವಾಗಿ ತೊಳೆದು ಕುಂಕುಮ ಹಚ್ಚಿ ನಾವು ಬೆಳಗಿ ಮತ್ತು ಚೆನ್ನಾಗಿ ಬಟ್ಟೆಯಿಂದ ಸೂಟಿ ಆ ಬಟ್ಟೆಗಳನ್ನು ಧರಿಸ್ತೇವೆ ರೀ. ಅವನ ಕೃಷ್ಣನ ಬಟ್ಟೆಗಳನ್ನೆಲ್ಲ ಧರಿಸ್ತೇವೆ, ಅಲಂಕಾರ ಮಾಡಿ ನಂತರ ತೊಟ್ಲಾಗ ಹಾಕ್ತೇವೆ ರೀ ನಾವು. ಇವಾಗ ನನ್ನ ಮಗಳು ಬೆಳಗ್ಗೆಯಿಂದನೇ ಉಪವಾಸ ಇರ್ತಾಳೆ. ಅಂದರೆ ಇದು ಕೃಷ್ಣ ಜನ್ಮಾಷ್ಟಮಿ ದಿನ ಮನೆಯಲ್ಲಿ ಒಬ್ಬರು ಉಪವಾಸ ಇರಬೇಕು. ಹಾಗಾಗಿ ನನ್ನ ಮಗಳೇ ಇವತ್ತು ಉಪವಾಸ ಇದ್ದು ಮಧ್ಯರಾತ್ರಿ 12:06ಕ್ಕೆ ಮುಹೂರ್ತ ಇತ್ತು. ಹಾಗಾಗಿ ನಾವು ಮಧ್ಯರಾತ್ರಿ 12 ಗಂಟೆಗೆ ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ ರೀ. ಈಗ ಎಲ್ಲ ಸೂಟಿ, ಈಗ ವಸ್ತ್ರಗಳು ಕೂಡ ಅಂಗಡಿದಾಗ ಸಿಗ್ತಾವಲ್ಲ, ಅವೆಲ್ಲ ತಂದು ಕೃಷ್ಣನಿಗೆ ಚೆನ್ನಾಗಿ ಅಲಂಕಾರ ಮಾಡೀನಿ. ಅಲಂಕಾರ ಮಾಡಿದಳು. ಹಾಗೆ ಈಗ ಕೃಷ್ಣನನ್ನು ಅಲಂಕಾರ ಮಾಡಿ ನಾನು ಇದು ತೊಟ್ಲು ಉಡುಪಿದಾಗ ಕೃಷ್ಣ ದೇವಸ್ಥಾನಕ್ಕೆ ಹೋದಾಗ ಇದು ತೊಟ್ಲು ತುಂಬಾ ಸುಂದರವಾಗಿ ಕಾಣಿಸ್ಲತ್ತಿತ್ತು. ಹಾಗಾಗಿ ಇದು ಕೃಷ್ಣಂದು ತಂದು ಇಟ್ಟಿಂದ್ರಿ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿ ಬಂದಾಗನೇ ಇದು ಉಪಯೋಗ ಮಾಡಬೇಕು ಅಂಥೇಳಿ ನಾನು ಹಾಗೆ ಒಂದು ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇವತ್ತು ಆ ದಿನ ಕೃಷ್ಣ ಜನ್ಮಾಷ್ಟಮಿ ದಿನ ನನ್ನ ಮಗನ ಬರ್ತಡೇ ಕೂಡ ಇತ್ತು. ಹಾಗಾಗಿ ಮೊದಲನೇ ಸಲ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ಲತ್ತಿದ್ದೇವೆ ರೀ. ಹಾಗಾಗಿ ಕೃಷ್ಣನನ್ನು ಚೆನ್ನಾಗಿ ಅಲಂಕಾರ ಮಾಡಿ ತೊಟ್ಲಲ್ಲಿ ಕೂಡಿಸಿ ಅವರಿಗೆ ಚೆನ್ನಾಗಿ ಕುಂಕುಮ ಹಚ್ಚಿ, ಕುಂಕುಮ ಗಂಧ ಎಲ್ಲ ಹಚ್ಚಿ ನಂತರ ಹೂವುಗಳನ್ನೆಲ್ಲ ಹಾಕಿ ತುಪ್ಪ ದೀಪದಿಂದ ಬೆಳಗ್ತೇವೆ. ತುಪ್ಪ ದೀಪದಿಂದ ಬೆಳಗುವಾಗ ಕೃಷ್ಣನಿಗೆ ಕೂಡಿಸುವಾಗ ಕೂಡ ನಾವು ಜೊತೆಯಾಗಿಯೇ ಇಬ್ಬರು ಕಲ್ತಿನೇ ತೊಟ್ಲಾಗ ಇಡಬೇಕ್ರಿ, ಒಬ್ಬರೇ ಇಡಬಾರ್ದು. ಇಬ್ಬರು ಕಲ್ತು ತೊಟ್ಲಾಗಿಟ್ಟು ನಂತರ ನಾವು ತುಪ್ಪ ದೀಪದ್ಲಿಂತ ಬೆಳಗ್ತೇವೆ ಫಸ್ಟಿಗೆ. ನಂತರ ಆರತಿಯನ್ನು ಬೆಳಗ್ತೇವೆ ರೀ. ತೊಟ್ಲಿಗೆ ಏನೇನು ಇಡ್ತಾರಲ್ಲ, ಕೂಸು ಮಕ್ಕಳಿಗೆ ಹೇಗೆ ತೊಟ್ಲು ಬುಡಕ್ಕೆ ಎಲ್ಲನೂ ಇಡ್ತಾರಲ್ಲ, ಅದೇ ರೀತಿಯಾಗಿ ದೀಪ ಇಟ್ಟಿದ್ದೆವು, ಅಕ್ಕಿ ಇಟ್ಟಿದ್ದೇವೆ ರೀ, ಒಂದು ಬೆಳ್ಳುಳ್ಳಿಗಡ್ಡೆ, ಎಲೆ ಅಡಿಕೆ ಎಲ್ಲ ತೊಟ್ಲಾಗಿಟ್ಟು ಹೂವುಗಳಿಟ್ಟು ಮತ್ತು ದೇವರಿಗೆ ಯಾವುದು ಇಷ್ಟ ಆಗ್ತದಲ್ಲ ಅಂಥ ಆಹಾರಗಳನ್ನೆಲ್ಲ ಇಟ್ಟಿದ್ದೆವು. ಅಂದರೆ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಬೆಣ್ಣೆ, ಕಡಸಕ್ಕರೆ, ಏಲಕ್ಕಿ ಎಲ್ಲನೇ ಇಟ್ಟಿದ್ದೇವೆ ರೀ. ಹಾಗೆ ಸಿಹಿಯಾದ ತಿಂಡಿ ಅಂತಂದರೆ ಪಾಯಸ ಮಾಡಿದ್ವಿ. ಮತ್ತು ಅವಲಕ್ಕಿ ಮತ್ತು ಮೊಸರು ಕಲಸಿ ಕೂಡ ಅದು ಕೂಡ ನೈವೇದ್ಯ ಕೂಡ ಇಟ್ಟಿದ್ವಿ, ಹಣ್ಣುಗಳು ಇಟ್ಟಿದ್ವಿ. ಈಗ ಇಬ್ಬರು ಕಲ್ತು ಆರತಿಯನ್ನು ಮಾಡ್ಲತ್ತಿದ್ದೀವಿ ರೀ. ಮಂತ್ರಗಳನ್ನು ಓದುತ್ತಾ ಓದುತ್ತಾ ನಾವು ಆರತಿಯನ್ನು ಮಾಡ್ತಾಯಿದ್ದೀವಿ. ಇದು ಆರತಿ ಮಾಡಿದ ನಂತರ ನಾವು ಏನು ತಿಂಡಿಯನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟಿದ್ದೇವಲ್ಲ, ಅದನ್ನು ನಾವು ಸ್ವಲ್ಪ ಸ್ವಲ್ಪನೇ ದೇವರಿಗೆ ಅರ್ಪಣೆ ಮಾಡಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ನೆಕ್ಕಿಸ್ಬೇಕು ಅಂಥೇಳಿ. ಈಗ ನನ್ನ ಮಗಳು ಒಂದೊಂದಾಗಿ ದೇವರಿಗೆ ಪ್ರಸಾದವನ್ನು ತೋರಿಸ್ಲತ್ತಾಳ ನೋಡ್ರಿ. ದೇವರಿಗೆ ನೈವೇದ್ಯ ಎಲ್ಲ ಅರ್ಪಣೆ ಮಾಡಿದ ನಂತರ ನಾವು ಸ್ವಲ್ಪ ತೊಟ್ಲು ಹಾಡೋಕೆ ಕೂಡ ಹಾಡಿದ್ವಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ.